ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿಯ ಸಮಯದಲ್ಲಿ ತಾಯಿಯ ಆಶೀರ್ವಾದವನ್ನು ಪಡೆಯಲು ಜನರು ಪೂಜೆ, ಪುನಸ್ಕಾರ, ಹೋಮ ಹವನಗಳು, ಉಪವಾಸ, ಜಾಗರಣೆ ಮುಂತಾದ ಆಚರಣೆಗಳನ್ನು ರೂಢಿಸಿಕೊಂಡಿದ್ದಾರೆ. ಹಾಗೆ ತಮಗೆ ತಿಳಿದೋ ತಿಳಿಯದೇನೋ ಕೆಲವು ತಪ್ಪುಗಳಿಂದ ತಾಯಿಯ ಕೋಪಕ್ಕೆ ಗುರಿಯಾಗುತ್ತಾರೆ. ಆಗ ಅವರು ಮಾಡಿದ ಪೂಜೆಗೆ ಸರಿಯಾದ ಫಲ ಸಿಗುವುದಿಲ್ಲ. ಆ ತಪ್ಪುಗಳು ಯಾವುವು, ಅದರಿಂದ ಆಗುವ ಪರಿಣಾಮ ಏನು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ನವರಾತ್ರಿಯ ಪವಿತ್ರ ದಿನಗಳಲ್ಲಿ ಭಕ್ತರು ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪೂಜಿಸುತ್ತಾರೆ, ಸಂತೋಷ ಸಮೃದ್ಧಿಗಾಗಿ ಪ್ರಾರ್ಥಿಸುತ್ತಾರೆ. ಈ ಅವಧಿಯಲ್ಲಿ ನೀವು ಅಪ್ಪಿತಪ್ಪಿಯೂ ಈ ಕೆಲಸ ಮಾಡಬಾರದು. ಮಾಂಸಾಹಾರ ಸೇವನೆ. ನವರಾತ್ರಿ ಆಧ್ಯಾತ್ಮಿಕತೆ, ಶುದ್ಧೀಕರಣ ಮತ್ತು ಭಕ್ತಿಯ ಅವಧಿ. ಶುದ್ಧತೆ ಮತ್ತು ಆಧ್ಯಾತ್ಮಿಕತೆಯ ತತ್ವಗಳನ್ನು ಒತ್ತಿ ಹೇಳುತ್ತದೆ. ಈ ಸಮಯದಲ್ಲಿ ಮಾಂಸಾಹಾರ ಸೇವಿಸುವುದು ಈ ಆದರ್ಶಗಳಿಗೆ ವಿರುದ್ಧವಾಗಿ ಕಂಡುಬರುತ್ತದೆ. ಭಕ್ತರು ಉಪವಾಸದಲ್ಲಿ ಪಾಲ್ಗೊಳ್ಳುತ್ತಾರೆ ಮತ್ತು ಸಸ್ಯಾಹಾರಿ ಆಹಾರವನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಾರೆ. ಇದು ಮನಸ್ಸು ಮತ್ತು ದೇಹವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಮದ್ಯಪಾನ. ನವರಾತ್ರಿಯ ಸಮಯದಲ್ಲಿ ಮದ್ಯಪಾನ ಅಥವಾ ಯಾವುದೇ ರೀತಿಯ ಅಮಲು ಪದಾರ್ಥಗಳ ಸೇವನೆಯನ್ನು ತೀವ್ರವಾಗಿ ವಿರೋಧಿಸಲಾಗುತ್ತದೆ. ಅಂತಹ ಪದಾರ್ಥಗಳು ಆಧ್ಯಾತ್ಮಿಕ ಪ್ರಗತಿಗೆ ತಡೆಗೋಡೆಗಳಾಗಿ ಕಾರ್ಯನಿರ್ವಹಿಸುತ್ತವೆ ಎಂದು ನಂಬಲಾಗಿದೆ. ಈ ಮಂಗಳಕರ ಸಮಯದಲ್ಲಿ ತಾಯಿಯ ಆಶೀರ್ವಾದವನ್ನು ಪಡೆಯಲು ಮತ್ತು ಪವಿತ್ರತೆಯನ್ನು ಕಾಪಾಡಿಕೊಳ್ಳಲು ಅಗತ್ಯವಿರುವ ಸ್ಪಷ್ಟತೆಯನ್ನು ತಡೆಯುತ್ತದೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತಿನ್ನುವುದು. ನವರಾತ್ರಿಯ ಸಮಯದಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಅವುಗಳ ತಾಮಸಿಕ ಗುಣಲಕ್ಷಣಗಳಿಂದ ಉದ್ದೇಶಪೂರ್ವಕವಾಗಿ ಆಹಾರದಿಂದ ಹೊರಗಿಡಲಾಗುತ್ತದೆ. ಈ ಪದಾರ್ಥಗಳು ನಕಾರಾತ್ಮಕ ಶಕ್ತಿಯನ್ನು ಮತ್ತು ಆಲಸ್ಯವನ್ನು ಉತ್ತೇಜಿಸುತ್ತದೆ ಎಂದು ನಂಬಲಾಗಿದೆ. ಆಧ್ಯಾತ್ಮಿಕ ಅಭ್ಯಾಸಗಳು ಮತ್ತು ಧ್ಯಾನದಲ್ಲಿ ಹಸ್ತಕ್ಷೇಪ ಮಾಡಬಹುದು. ಅಸಭ್ಯ ಭಾಷಣವನ್ನು ಬಳಸುವುದು. ನವರಾತ್ರಿಯು ಪ್ರಾರ್ಥನೆ ಮತ್ತು ಭಕ್ತಿಯ ಪವಿತ್ರ ಅವಧಿಯಾಗಿದ್ದು ಧನಾತ್ಮಕ ಶಕ್ತಿಯಿಂದ ಹೊರಹೊಮ್ಮುತ್ತದೆ. ಇದು ಅಸಭ್ಯ ಭಾಷೆ ಅಥವಾ ನಕಾರಾತ್ಮಕ ಭಾಷಣವನ್ನು ಬಳಕೆಯನ್ನು ಬಲವಾಗಿ ವಿರೋಧಿಸುತ್ತದೆ, ಏಕೆಂದರೆ ಅಂತಹ ಕ್ರಮಗಳು ಹಬ್ಬದ ಮೂಲ ತತ್ವಗಳಾದ ಶುದ್ಧತೆ ಮತ್ತು ಗೌರವಕ್ಕೆ ವಿರುದ್ಧವಾಗಿವೆ. ಭಕ್ತರು ಸಾಮರಸ್ಯದ ವಾತಾವರಣವನ್ನು ಕಾಪಾಡಿಕೊಳ್ಳಲು ಶ್ರಮಿಸುತ್ತಾರೆ. ಅಪವಿತ್ರ ಚಟುವಟಿಕೆಗಳಲ್ಲಿ ತೊಡಗುವುದು. ನವರಾತ್ರಿಯು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ನೈತಿಕ ಚಿಂತನೆಗಾಗಿ ಪವಿತ್ರ ಸಮಯವಾಗಿದೆ. ಅಶುದ್ಧ ಅಥವಾ ಅಪವಿತ್ರ ಕಾರ್ಯಗಳನ್ನು ತಪ್ಪಿಸಲು ಒತ್ತಾಯಿಸುತ್ತದೆ. ಸುಳ್ಳು ಹೇಳುವುದು, ಮೋಸ ಮಾಡುವುದು ಅಥವಾ ದುರುದ್ದೇಶಪೂರಿತ ನಡವಳಿಕೆಗಳಲ್ಲಿ ತೊಡಗಿರುವಂತಹ ಕ್ರಿಯೆಗಳು ಕೋಪಗೊಳ್ಳುತ್ತವೆ. ಉತ್ಸಾಹವು ಸಮಗ್ರತೆ, ಸತ್ಯತೆ ಮತ್ತು ಸದಾಚಾರದ ಮೌಲ್ಯಗಳನ್ನು ಒಳಗೊಂಡಿರುತ್ತದೆ.
ಭೌತಿಕ ಐಷಾರಾಮಿಗಳಲ್ಲಿ ತೊಡಗಿಸಿಕೊಳ್ಳುವುದು. ನವರಾತ್ರಿಯು ನಿರ್ಲಿಪ್ತತೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪ್ರತಿಪಾದಿಸುತ್ತದೆ. ಇದು ಭೌತಿಕ ಅನ್ವೇಷಣೆಗಳು, ಅತಿಯಾದ ಶಾಪಿಂಗ್ ಅಥವಾ ಅದ್ಧೂರಿ ಖರ್ಚುಗಳಿಂದ ಸಮಯವನ್ನು ಒತ್ತಾಯಿಸುತ್ತದೆ. ಬದಲಾಗಿ ಪ್ರಾರ್ಥನೆ, ಧ್ಯಾನ ಮತ್ತು ಆತ್ಮಾವಲೋಕನಕ್ಕೆ ಒತ್ತು ನೀಡಲಾಗುತ್ತದೆ. ನಿಜವಾದ ನೆರವೇರಿಕೆಯು ಒಳಗಿನಿಂದ ಉದ್ಭವಿಸುತ್ತದೆಯೇ ಹೊರತು ಬಾಹ್ಯ ಸ್ವಾಧೀನಗಳಿಂದಲ್ಲ. ಹಿರಿಯರನ್ನು ಅಗೌರವಿಸುವುದು. ಎಲ್ಲ ಸಂಸ್ಕೃತಿಗಳಲ್ಲಿ ಹಿರಿಯರು ಮತ್ತು ಅಧಿಕಾರದ ವ್ಯಕ್ತಿಗಳಿಗೆ ಗೌರವವನ್ನು ತೋರಿಸುವುದು ಮೂಲಭೂತ ಮತ್ತು ಆಳವಾಗಿ ಬೇರೂರಿದೆ. ನವರಾತ್ರಿಯ ಸಮಯದಲ್ಲಿ ಈ ಮೌಲ್ಯವನ್ನು ವಿಶೇಷವಾಗಿ ಒತ್ತಿ ಹೇಳಲಾಗುತ್ತದೆ. ಹಿರಿಯರು ಮತ್ತು ಅಧಿಕಾರದ ಸ್ಥಾನದಲ್ಲಿರುವವರ ಕಡೆಗೆ ಗೌರವ ಮತ್ತು ನಮ್ರತೆಯನ್ನು ಅತ್ಯಗತ್ಯ ಸದ್ಗುಣಗಳೆಂದು ಪರಿಗಣಿಸಲಾಗುತ್ತದೆ. ದಾನವನ್ನು ನಿರ್ಲಕ್ಷಿಸುವುದು. ನವರಾತ್ರಿಯು ದಾನ ಮತ್ತು ಔದಾರ್ಯದ ಕಾರ್ಯಗಳಿಗೆ ಸೂಕ್ತ ಅವಕಾಶವನ್ನು ಒದಗಿಸುತ್ತದೆ. ದಯೆಯನ್ನು ವಿಸ್ತರಿಸಲು, ಅಗತ್ಯವಿರುವವರಿಗೆ ಸಹಾಯ ಮಾಡಲು ಅಥವಾ ಸಮುದಾಯಕ್ಕೆ ಮರಳಿ ನೀಡಲು ಅವಕಾಶಗಳನ್ನು ನಿರ್ಲಕ್ಷಿಸುವುದು ಹಬ್ಬದ ಸಹಾನುಭೂತಿ ಮತ್ತು ನಿಸ್ವಾರ್ಥತೆಯ ಮನೋಭಾವಕ್ಕೆ ವಿರುದ್ಧವಾಗಿದೆ. ಅಖಂಡ ಜ್ಯೋತಿಯನ್ನು ನೋಡಿಕೊಳ್ಳುತ್ತಿಲ್ಲವೇ? ಜ್ವಾಲೆಯು ದೈವಿಕ ಶಕ್ತಿಯ ಉಪಸ್ಥಿತಿಯನ್ನು ಸಂಕೇತಿಸುತ್ತದೆ. ಹಾಗಾಗಿ ನವರಾತ್ರಿಯ ಮಂಗಳಕರ ಹಬ್ಬದಲ್ಲಿ ದುರ್ಗಾದೇವಿಗೆ ಸಂಬಂಧಿಸಿದ ಅಖಂಡ ಜ್ಯೋತಿಯನ್ನು ಬೆಳಗಿಸುವಾಗ ಅದನ್ನು ನಿರಂತರವಾಗಿ ಬೆಳಗಿಸುವುದು ಬಹಳ ಮುಖ್ಯ. ಹಾಗಾಗಿ ಯಾರೂ ಈ ತಪ್ಪುಗಳನ್ನು ಮಾಡಿ ದುರ್ಗೆಯ ಕೋಪಕ್ಕೆ ಗುರಿಯಾಗದಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.